ನಾನಿವತ್ತು ನನ್ನ ಚಾನಲ್ನಲ್ಲಿ ಸುಮಿತ್ರೆ ಬಗ್ಗೆ ಮತ್ತು ಭರತನ ಬಗ್ಗೆ ತಿಳಿಸೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಜನಕ್ಕೆ ಸುಮಿತ್ರೆ ವ್ಯಕ್ತಿತ್ವ ಎಂಥದ್ದು ಅನ್ನೋದು ಗೊತ್ತಿಲ್ಲ, ಭರತನ ಬಗ್ಗೆನೂ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಅದನ್ನೇ ನಾನಿವತ್ತು ತಿಳಿಸ್ಕೊಡೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಟೈಮ್ ವೇಸ್ಟ್ ಮಾಡಲ್ಲ, ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ಇವಾಗ ಫಸ್ಟು ಸುಮಿತ್ರಾದೇವಿ ವ್ಯಕ್ತಿತ್ವದ ಬಗ್ಗೆ ತಿಳಿಸೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಸುಮಿತ್ರಾದೇವಿ ಎಂಥ ಪಾತಿವ್ರತ್ಯ ಅಂತಂದರೆ, ದಶರಥ ಮಹಾರಾಜ ಕೈಕೇಯಿಗಷ್ಟೇ ಪ್ರೀತಿ ಇಂಪಾರ್ಟೆನ್ಸ್ ಕೊಡ್ತಿದ್ದಿದ್ದಂತೆ, ಕೌಸಲ್ಯಗಾಗಲಿ ಸುಮಿತ್ರೆಗಾಗಲಿ ಹೆಚ್ಚು ಇಂಪಾರ್ಟೆನ್ಸ್ ಆಗಲಿ ಪ್ರೀತಿ ಆಗಲಿ ಕೊಟ್ಟಿರಲಿಲ್ಲ ದಶರಥ ಮಹಾರಾಜ. ಆದರೂ ಕೂಡ ಯಾವತ್ತೂ ದಶರಥ ಮಹಾರಾಜನ ಒಂದೇ ಒಂದು ಬೈಗಳಾಗಲಿ ಏನೂ ಬೈದಿರಲಿಲ್ಲ, ಯಾವತ್ತೂ ಒಂದು ಹಚ ಅಂದಿರಲಿಲ್ಲ ಸುಮಿತ್ರಾದೇವಿ ದಶರಥ ಮಹಾರಾಜಂಗೆ. ಕಾಡಿಗೆ ಕಳಿಸೋ ಸಂದರ್ಭ ಬಂತಲ್ಲ ರಾಮದೇವ್ರನ್ನ, ಅವಾಗ ಕೂಡ ಒಂದೇ ಒಂದು ಮಾತು ಬೈಲಿಲ್ಲ ಸುಮಿತ್ರಾದೇವಿ. ಬೈಯೋ ಸಂದರ್ಭ ಬಂದಿತ್ತು ರಾಮನ್ ಕಳಿಸ್ದಾಗ, ಕಳಿಸ್ಬೇಕಾದ್ರೆ ಅನ್ಬಹುದಾಗಿತ್ತು ಕೌಸಲ್ಯ ಜೊತೆ ಸೇರಿಕೊಂಡು ಸುಮಿತ್ರಾದೇವಿ ಕೂಡ. ಆದರೂ ಒಂದೇ ಒಂದು ಮಾತು ಕೂಡ ಬೈಲಿಲ್ವಂತೆ ದಶರಥ ಮಹಾರಾಜನ. ಇನ್ನು ಕೌಸಲ್ಯ ದೇವಿಗೆ ಧೈರ್ಯ ಹೇಳ್ತಾರಂತೆ, ರಾಮನ ನೀನು ಸಾಮಾನ್ಯ ಅನ್ಕೊಂಬಿಟ್ಟಿದ್ಯಾ, ತುಂಬ ದೊಡ್ಡ ವ್ಯಕ್ತಿತ್ವ ರಾಮದೇವ್ರದು, ರಾಮಂದು, ನೀನು ಹಾಗೆಲ್ಲ ಸಾಮಾನ್ಯ ಅನ್ಕೋಬೇಡ, ವಿಧಿ ಏನಿದೆ ಅದೇ ಅದರಂತೆ ನಾವು ನಡ್ಕೊಳ್ಬೇಕು. ರಾಮ ಖುಷಿ ಖುಷಿಯಾಗಿ ಹೋಗ್ತಿದ್ದಾರೆ, ನೀನು ಯಾಕೆ ಚಿಂತೆ ಮಾಡ್ತಿದ್ಯಾ? ಹೌದು ಕಾಡಿಗೆ ಹೋಗ್ತಿದ್ದಾರೆ ಸರಿ, ಒಬ್ಬನ್ನೇ ಕಳಿಸೋದು ಬೇಡ ರಾಮನ್ನ, ನನ್ನ ಮಗ ಲಕ್ಷ್ಮಣನ್ನು ನಾನು ಕಳಿಸ್ತೀನಿ, ಚಿಂತೆ ಮಾಡಬೇಡ. ಈಗ ದಶರಥನ ಬೈದ ಮಾತ್ರಕ್ಕೆ ನೀನು ರಾಮನ್ನ ತಡೆಯೋಕ್ಕಾಗತ್ತಾ ಕಾಡಿಗೆ ಹೋಗೋದು? ಇಲ್ಲ ಅಲ್ವಾ? ಹೀಗಿದ್ದಾಗ ಯಾಕೆ ಬೈತಿದ್ಯಾ ನೀನು ದಶರಥ ಮಹಾರಾಜನ್ನ? ಏನೋ ಒಂದು ಕಾರಣ ಇದ್ದೇ ಅಲ್ವಾ ಕಳಿಸ್ತಿದ್ದಾರೆ, ಅವ್ರಿಗೇನು ರಾಮನ ಮೇಲೆ ಪ್ರೀತಿ ಇಲ್ಲ ಅಂದ್ಕೊಂಡಿದ್ಯಾ? ನಾವು ಪ್ರೀತಿ ತೋರಿಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಗಂಡ ತೋರಿಸ್ತಿದ್ರು. ರಾಮ ಅಂದರೆ ಅಷ್ಟು ಪ್ರೀತಿ ದಶರಥ ಮಹಾರಾಜಂಗೆ, ಇದು ನಿನಗೆ ಗೊತ್ತಿಲ್ವಾ ಅಂತ ಹೇಳಿ ತುಂಬ ಬುದ್ಧಿ ಹೇಳಿ ಕೌಸಲ್ಯಂಗೂ ಕೌಸಲ್ಯಗೂ ತುಂಬ ಬುದ್ಧಿ ಹೇಳ್ತಾರಂತೆ, ಧೈರ್ಯನೂ ಹೇಳ್ತಾರಂತೆ. ನನ್ನ ಮಗನ್ನ ನಾನು ಕಳಿಸ್ತೀನಿ ಜೊತೆಗೆ, ನೀನು ಧೈರ್ಯವಾಗಿರು, ಬೇಗ ಬಂದ್ಬಿಡ್ತಾನೆ ರಾಮ, ಚಿಂತೆ ಮಾಡಬೇಡ ಅಂತ ಹೇಳಿ ಧೈರ್ಯ ಹೇಳಿ ಸುಮಿತ್ ಕೌಸಲ್ಯನ ಸುಮಿತ್ರಾದೇವಿ ಧೈರ್ಯ ಹೇಳಿ ಸುಮ್ಮನಾಗಿಸ್ತಾರಂತೆ. ಈ ಕಡೆ ಮಗನ್ನ ತಾಯಿಯಾಗಿ ಹೇಳ್ತಾರಂತೆ, ತಾಯಿ ಸುಮಿತ್ರಾದೇವಿ ಮಗಂಗೆ ಹೇಳ್ತಾರಂತೆ, ರಾಮನ್ನ ಒಬ್ಬನ್ನೇ ಬಿಡಬೇಡ, ನೀನು ರಾಮನ ಹಿಂದೆ ಹೋಗು ಕಾಡಿಗೆ, ರಾಮ ಹೇಗೆ ಹೇಳಿದ್ರೆ ಹಾಗೆ ನಡ್ಕೋ, ಅವನೇ ನಿನಗೆ ತಂದೆ, ಸೀತೆನೇ ನಿನಗೆ ತಾಯಿ, ಅವ್ರಿಗೆ ಯಾವತ್ತೂ ಬೇಜಾರಾಗೋ ಥರ ನಡ್ಕೋಬೇಡ ಅಂತ ಹೀಗೆಲ್ಲ ಬುದ್ಧಿವಾದಗಳು ಹೇಳ್ತಾರಂತೆ.
ಸುಮಿತ್ರಾದೇವಿ ಮಗಂಗೆ. ಎಂಥ ವ್ಯಕ್ತಿತ್ವ ನೋಡಿ. ಕಾಡಿಗೆ ಸುಮಿತ್ರಾದೇವಿ ಕಳಿಸೋ ಅವಶ್ಯಕತೆ ಇರಲಿಲ್ಲ ಲಕ್ಷ್ಮಣನ್ನ, ಆದರೂ ಕಳಿಸ್ತಾರಂತೆ, ನೀನು ಹೋಗು ರಾಮನ ಜೊತೆಗೆ, ನೆರಳಾಗಿರು ರಾಮಂಗೆ, ಅವ್ರು ಹೇಗೆ ನಡ್ಕೊಂಡ್ರೋ ಹಾಗೆ ನಡ್ಕೋ, ಒಂದೇ ಒಂದು ಚೂರು ಬೇಜಾರಾಗದೇ ಇರೋ ಥರ ನಡ್ಕೋ, ಹೀಗೆಲ್ಲ ಬುದ್ಧಿ ಹೇಳಿ ಹೇಳ್ತಾರಂತೆ ಸುಮಿತ್ರಾದೇವಿ. ಇತ್ತೀಚಿನ ಕಾಲಗಳಲ್ಲಿ ವಿದ್ಯಾಪೀಠಕ್ಕೆ ಸೇರಿಸು ಅಂತಂದರೆ ಮಕ್ಕಳನ್ನು ಸೇರಿಸಲ್ಲ, ಭಯ ಪಡ್ತೀವಿ, ದೂರ ಇರಬೇಕು ಅಂತ ಬೇಜಾರು ಮಾಡ್ಕೊಳ್ತೀವಿ. ಆಗ ಕಾಡಿಗೆ ಕಳಿಸಿದ್ರು ಸುಮಿತ್ರಾದೇವಿ ಮಗನ ಲಕ್ಷ್ಮಣನ್ನ. ಎಂಥ ವ್ಯಕ್ತಿತ್ವ ನೋಡಿ, ನಿಜವಾಗ್ಲೂ ಮೆಚ್ಕೋಬೇಕಲ್ವ ಸುಮಿತ್ರಾದೇವಿನ. ತುಂಬ ಜನಕ್ಕೆ ಸುಮಿತ್ರಾದೇವಿ ಇದೆಂಥ ವ್ಯಕ್ತಿತ್ವ ಅಂಥೇಳಿ ಗೊತ್ತಿಲ್ಲ, ಅದನ್ನು ತಿಳಿಸೋಣ ಅಂಥೇಳಿ ನಾನು ಹೇಳಿದ್ದೀನಿ, ನಂಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಈಗ ಭರತಂದು ಹೇಳ್ತೀನಿ ನಾನು ನಿಮಗೆಲ್ಲ. ಎಲ್ಲರೂ ಲಕ್ಷ್ಮಣನ ಬಗ್ಗೆ ಹೇಳ್ತಾರೆ, ರಾಮದೇವರು ಎಷ್ಟು ಕಷ್ಟಪಟ್ಟರೋ ಅಷ್ಟೇ ಕಷ್ಟ ಲಕ್ಷ್ಮಣನೂ ಪಟ್ಟರು. ಸೀತೆನ ಕರ್ಕೊಂಬರಕ್ಕೆ ಹೋದಾಗ ಲಕ್ಷ್ಮಣ ತನ್ನ ಪ್ರಾಣನ ಕೂಡ ತ್ಯಾಗ ಮಾಡೋಕ್ಕೆ ಹೊರಟಿದ್ರು, ಸಾಯೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ರು. ಆಮೇಲೆ ಸಂಜೀವಿನಿ ಪರ್ವತ ತಂದು ಅವರನ್ನು ಬದುಕಿಸಿದ್ರು ರಾಮ, ಅದು ಬೇರೆ ಪ್ರಶ್ನೆ. ಆದರೆ ಲಕ್ಷ್ಮಣನ ಬಗ್ಗೆ ಹೇಳ್ತಾರೆ ತ್ಯಾಗಮಯಿ ಅಂಥೇಳಿ. ಆದರೆ ಭರತಂದೆಂಥ ತ್ಯಾಗ ತುಂಬ ಜನಕ್ಕೆ ಗೊತ್ತಿಲ್ಲ, ಅದನ್ನೇ ನಾನಿವಾಗ ತಿಳಿಸ್ಕೊಡ್ತೀನಿ ನೋಡಿ. ರಾಮನ ಕಾಡಿಗೆ ಕಳಿಸಿದ್ದು ಕೈಕೇಯಿ ತನ್ನ ತಾಯಿ ಅಂಥೇಳಿ ಭರತಂಗೆ ಗೊತ್ತಾಗ್ತಿದ್ದ ಹಾಗೇನೆ ಹೊಡಿಯಕ್ಕೆ ಹೋಗ್ತಾರಂತೆ. ನೀನೆಂಥ ತಾಯಿ ನೀನು, ನೀನು ಹೆಣ್ಣ ನೀನು, ನಮ್ಮಣ್ಣನ ಕಳಿಸ್ತಿದ್ ಕಳಿಸಿದ್ಯಲ್ಲ ನಿನ್ನ ಕಾಡಿಗೆ, ಏನು ಮಾಡಿದ್ದ ಅವನು? ಕೌಸಲ್ಯನ ಪ್ರೀತಿ ಮಾಡೋದ್ರಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿ ಮಾಡ್ದ ರಾಮ ನಮ್ಮಣ್ಣ, ಅವನನ್ನು ಕಳ್ಸಕ್ಕೆ ಹೇಗಾದರೂ ಮನ್ಸು ಬಂತು ಅಂತ ಹೇಳಿ ಬೈತಾರಂತೆ ಭರತ. ಆವಾಗ ಏನು ಮಾತಾಡದೆ ಕೂತಿರ್ತಾಳಂತೆ ಕೈಕೇಯಿ. ಮಗನಿಂದ ಮಗನ ಹತ್ರ ಏನೂ ಮಾತಾಡೋಕ್ಕಾಗಲಿಲ್ಲ ಕೈಕೇಯಿಗೆ. ಬೈತಾರಂತೆ ಬೈತಾರಂತೆ, ಕಡೆಗೆ ಹೊಡಿಯೋಕ್ಕೆ ಹೊಟ್ಟೋಗ್ತಾರಂತೆ. ಆಗ ಶತ್ರುಘ್ನ ತಡೀತಾರಂತೆ, ನೀನು ಕೈ ಎತ್ತಬೇಡ, ನಮ್ಮ ಅಣ್ಣ ರಾಮಂಗೇನಾದರೂ ಈ ವಿಷಯ ಗೊತ್ತಾದರೆ ನೀನೊಂದು ಹೆಣ್ಣಿನ ಮೇಲೆ, ತಾಯಿ ಸೆಕೆಂಡ್ರಿ, ಆದರೆ ಒಂದು ಹೆಣ್ಣಿನ ಮೇಲೆ ಕೈ ಎತ್ತದಿ ಅಂತೇನಾದರೂ ಗೊತ್ತಾದರೆ ರಾಮ ನಮ್ಮನ್ನು ಮಾತಾಡಿಸೋದೇ ಇಲ್ಲ, ಕ್ಷಮಿಸೋದೇ ಇಲ್ಲ. ಅದನ್ನು ನೆನಪಿನಲ್ಲಿಟ್ಕೋ, ನೀವು ಯಾ ನೀನು ಯಾವ ಕಾರಣಕ್ಕೂ ಕೈ ಎತ್ತಕ್ಕೆ ಹೋಗಬೇಡ ಅಂಥೇಳಿ ಶತ್ರುಘ್ನ ತಡೀತಾರಂತೆ. ಅಷ್ಟು ಪ್ರೀತಿಯಂತೆ ಭರತಂಗೆ ರಾಮ ಅಂದರೆ.
ಆಮೇಲೆ ಹುಡ್ಕೊಂಡು ಹೋಗ್ತಾರೆ ಅವರು ಕೂಡ ಕಾಡಿಗೆ, ತಿರ್ಗಾ ಕರ್ಕೊಂಡು ಬರೋಣ, ನಮ್ಮ ಅಣ್ಣನ್ನೇ ಕೂಡ್ಸೋಣ ಸಿಂಹಾಸನದ ಮೇಲೆ ಅಂಥೇಳಿ ಅಂದ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ರಾಮ ಒಪ್ಪಲ್ಲ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ, ನಾನು ಬರೋಕ್ಕಾಗಲ್ಲ ಅಂಥೇಳಿ ರಾಮದೇವ್ರು ಹೇಳ್ತಾರೆ. ಆಯಿತು, ನಿನ್ನಂತೆಯೇ ನಡ್ಕೊಳ್ತೀನಿ, ನೀನು ನನ್ನ ಮಾತು ಕೇಳಲ್ಲ ಅನ್ನೋದು ಅರ್ಥ ಆಯಿತು, ನೀನು ಹೇಳ್ದಂತೆ ನಡೆಯೋನು ಸರಿ, ಆದರೆ ನಿನ್ನ ಪಾದಕೆನಾದರೂ ಕೊಡು, ನಾನು ಸಿಂಹಾಸನದ ಮೇಲೆ ಕೂತ್ಕೊಳ್ಳಲ್ಲ, ನಿನ್ನ ಪಾದಕೆನ ಇಡ್ತೀನಿ ಸಿಂಹಾಸನದ ಮೇಲೆ ಅಂತ ಹೇಳಿ ಪಾದಕೆನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾರಂತೆ ರೀ ಅರಮನೆ ತನಕ. ಎಂಥ ತ್ಯಾಗ, ಎಷ್ಟು ಪ್ರೀತಿ ರೀ ರಾಮನ ಮೇಲೆ ಭರತಂಗೆ. ಅದೊಂದೇ ಅಲ್ಲ, ಅವ್ರು ಇನ್ನೊಂದು ಮಾತು ತಗೋತಾರಂತೆ, ವನವಾಸ ಮುಗೀತಿದ್ದ ಹಾಗೇನೆ ನೀನು ಬರಬೇಕು, ಸ್ವಲ್ಪ ತಡ ಆದರೂ ಕೂಡ ನಾನು ಅಗ್ನಿ ಪ್ರವೇಶ ಮಾಡ್ತೀನಿ ಅಂಥೇಳಿ ಭರತ ಹೇಳ್ತಾರಂತೆ ರಾಮದೇವರಿಗೆ. ಅಂಥ ಪ್ರೀತಿ ರೀ ಭರತಂಗೆ. ಯಾರಿಗಾದರೂ ಗೊತ್ತಾ ಇದು? ಬರೀ ಲಕ್ಷ್ಮಣನ ಬಗ್ಗೆ ಹೇಳ್ತೀರಾ, ಆದರೆ ಭರತ ಸಿಂಹಾಸನದ ಮೇಲೆ ರಾಮನ ಪಾದಕೆ ಇಟ್ಟು ಅವರು ರಾಜ್ಯನ ನೋಡ್ಕೊಂಡ್ರಂತೆ. ಈ ಥರ ಯಾರಿದಾರ್ರಿ ತ್ಯಾಗ ಮಾಡೋದಕ್ಕೆ? ತುಂಬ ಜನ ಗೊತ್ತಿಲ್ಲ ಲಕ್ಷ್ಮ ಭರತನ ಬಗ್ಗೆ. ಯಾರಿರ್ತಾರೆ ಹೇಳಿ? ಆಸ್ತಿ ಸಿಕ್ಕರೆ ಸಾಕು ನಾವು ಅನುಭವಿಸೋಣ ಅಂಥೇಳಿ ಅಂದ್ಕೊಳ್ತಾರೆ. ಈಗ ಎಷ್ಟೋ ಜನ ಅಣ್ಣ ತಮ್ಮಂದರು ಮೋಸ ಮಾಡ್ತಾರೆ, ಒಬ್ರಿಗೊಬ್ರು ಮೋಸ ಮಾಡ್ಕೊಳ್ತಾರೆ. ಆದರೆ ಇಲ್ಲಿ ಹಾಗಿರಲಿಲ್ಲ. ನಾವು ಕಲಿಬೇಕ್ರಿ ಇವ್ರುಗಳನ್ನೆಲ್ಲ ನೋಡಿ, ನಮ್ಗೆ ಇವರೇ ಆದರ್ಶ. ಹೇಗಿದ್ರು ನೋಡಿ, ಒಳ್ಳೆಯ ಒಂದು ಅವಕಾಶ ಸಿಕ್ಕರೂ ಕೂಡ ಸಿಂಹಾಸನದ ಮೇಲೆ ಕೂತ್ಕೊಳ್ಳಿಲ್ಲ ಭರತ. ಅಂಥ ವ್ಯಕ್ತಿತ್ವ ರೀ. ತಮ್ಮ ಅಂತಂದರೆ ಹೀಗಿರಬೇಕು ರೀ, ಲಕ್ಷ್ಮಣನ್ ಥರ, ಭರತನ್ ಥರ, ಶತ್ರುಘ್ನನ್ ಥರ. ಇದು ವ್ಯಕ್ತಿತ್ವ ಅಂತಂದರೆ. ನಂಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ತಿಳಿಸಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನನಗೆ, ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಇಷ್ಟ ಆದರೆ.